ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಮಾಯಮುಡಿ ಶಾಲೆಯ SDMC ಅಧ್ಯಕ್ಷರು. ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. ಶತಮಾನೋತ್ಸವ ಸಂಭ್ರಮದಲ್ಲಿದ್ದಾರೆ. ಸರ್, ಈ ಶಾಲೆಯಲ್ಲಿ ತಾವು ನೋಡಿದಾಗೆ ದೈಹಿಕ ಶಿಕ್ಷಕರ ಕೊಡುಗೆ ಯಾವ ರೀತಿ ಇದೆ ಅಂತ ಸರ್ ಮಕ್ಕಳಿಗೆ ನೀವು ಕಂಡಂಗೆ?
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಯಮುಡಿ, ಇವರಿಲ್ಲಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಕ ಆಗಿರುವಂಥ ಸತ್ಯ ಸರ್ ಅವರು ದಿನನಿತ್ಯ ಆಡಿಗಳಿಗೋಗಿ ತನ್ನ ಮಕ್ಕಳ ಒಂದು ಪ್ರಚೋದನೆ ಮಾಡಿ ಶಾಲೆಗೆ ಬರಬೇಕು ಅಂತೇಳಿ ಬಸ್ಸು ಕರ್ಕೊಂಡು ಅವ್ರ ಮನೆ ಮುಂದೆ ಹೋಗಿ ಕರ್ಕೊಂಬರ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಶತಮಾನೋತ್ಸವ ಪರವಾಗಿ ಮತ್ತು ಶಾಲಾ ಅಭಿವೃದ್ಧಿಯ ಸಮಿತಿ ಪರವಾಗಿ ಅವ್ರಿಗೆ ಧನ್ಯವಾದನೂ ಹೇಳ್ತಾ ಇದ್ದೀನಿ. ಮತ್ತು ಅವರಿಲ್ಲದೆ ಹೋದ್ರೂ, ಅವರಿಲ್ಲದೆ ಹೋದರೆ ಶಾಲೆಗೆ ಮಕ್ಕಳೇ ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ 8 ಗಂಟೆಗೆ ಬಂದು 10:30 ಒಳಗೆ ಅವರೇ ಚಾಲಕರಾಗಿ ಸ್ವಯಂ ಯಾವುದೇ ವೇತನ ಇಲ್ಲದೇ ಶಿಕ್ಷಕರಾಗಿ ಅವರು ಮನೆ ಮನೆಗೆ ಹೋಗಿ ಅವರ ಒಂದು ಆದಿವಾಸಿ ಮಕ್ಕಳಾಗಲಿ ಯಾರೇ ಆಗಲಿ ದಿನ ಸಾಯಂಕಾಲ ಬೆಳಿಗ್ಗೆ ಅವರ ಒಂದು ಏನೋ ಸ್ವಾರ್ಥ ಇಲ್ಲದೇ ಮಕ್ಕಳನ್ನ ಕರ್ಕೊಂಬಂದು ಶಾಲೆಯಲ್ಲಿ 165 ಮಕ್ಕಳನ್ನ 125ರಿಂದ 160, 165 ಮಕ್ಕಳಾಗಿ ಅವರು ಈ ವೆಹಿಕಲಲ್ಲಿ ಕರ್ಕೊಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಕ್ರೀಡೆ ಆಗಿರ್ಬೋದು ಎಲ್ಲದರಲ್ಲೂ ನಮ್ಮ ದೈಹಿಕ ಶಿಕ್ಷಕ ಸತ್ಯದವರು ಭಾರಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಊರಿನ ಜನ ಪರವಾಗಿ ಮತ್ತು ನಮ್ಮ ಇಲ್ಲಿ ಕಮಿಟಿಗಳಾಗಲಿ ಸಹ ಶಿಕ್ಷಕರು ಅಷ್ಟೇ ಎಲ್ಲ ಈ ಸತ್ಯ ಸಾರಿಗೆ ಅಷ್ಟೇ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಈ ಶತಮಾನೋತ್ಸವ ಪರವಾಗಿ ಮತ್ತು ನಮ್ಮ ಊರಿನ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳುತ್ತಾ.
ಸರ್, ಮಾಯಮುಡಿ ಶಾಲೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ.
ಇದು ಎಲ್ಲ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡುತ್ತಿರುವಂಥ ಒಂದು ಶಾಲೆ. ಊರಿನವರಾಗಲಿ ಪಕ್ಕದ ಊರಿನವರಾಗಲಿ ಶಾಲೆಗೆ ಹೋಗಲಿಕ್ಕೆ ತುಂಬ ದೂರ ಆಗುತ್ತೆ. ಆದ್ದರಿಂದ ಇಲ್ಲಿ ಮಾಯಮುಡಿಲಿ ಶಾಲೆ ಇರೋದ್ರಿಂದ ಮಕ್ಕಳು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕಲಿತಾ ಇದ್ದಾರೆ ಇಲ್ಲಿ. ಮತ್ತು ಈ ಶಾಲೆ ಎಲ್ಲದರಲ್ಲೂ ಇದೆ, ಕ್ರೀಡೆಯಲ್ಲೂ ಓದಿನಲ್ಲೂ ಎಲ್ಲದರಲ್ಲೂ ಶಾಲೆ ತುಂಬ ಬೆಳವಣಿಗೆ ಆಗ್ತಾಯಿದೆ. ಹಾಗೆ ಈ ವರ್ಷ ಕೂಡ ಇದು ಶತಮಾನೋತ್ಸವವನ್ನು ಆಚರಿಸ್ತಿದೆ ಈ ಶಾಲೆ. ಈ ಶಾಲೆ ಶತಮಾನೋತ್ಸವ ಕೂಡ ತುಂಬ ಆಚರಣೆ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಇದಕ್ಕೆ ಪ್ರೋತ್ಸಾಹವನ್ನು ಊರಿನವರಾಗಲಿ ಪಕ್ಕದ ಊರಿನವರಾಗಲಿ ಹಳೆ ವಿದ್ಯಾರ್ಥಿಗಳಾಗಲಿ ಎಲ್ಲರೂ ಈ ಶಾಲೆಗೆ ಪ್ರೋತ್ಸಾಹವನ್ನು ನೀಡ್ತಿದ್ದಾರೆ. ಹಾಗೆ ಈ ಶಾಲೆಯ
PT master ಇದ್ದಾರಲ್ಲ ಸರ್?
ದೈಹಿಕ ಶಿಕ್ಷಕರಾದಂಥ ಮಲ್ಯಂಗಡ ಸತ್ಯಮಾಸ್ಟರ್ ಅವರು ತುಂಬ ಶತಪ್ರಯತ್ನ ಪಟ್ಟು ಶಾಲಾ ಮಕ್ಕಳಿಗಾಗಿ ಒಂದು ವಾಹನವನ್ನು ಓಡಿಸುತ್ತಾ ಮಕ್ಕಳನ್ನು ಮನೆ ಮನೆಯಿಂದ ಕರೆತಂದು ಶಾಲೆಯನ್ನು ತುಂಬ ಅಭಿವೃದ್ಧಿ ಪಥದಲ್ಲಿ ಸಾಗಿಸ್ತಿದ್ದಾರೆ. ಇವರಿಗೆ ನಮ್ಮ ಊರಿನ ಜನರ ಪರವಾಗಿಯೂ ವಿದ್ಯಾರ್ಥಿಗಳ ಪೋಷಕರ ಪರವಾಗಿಯೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಮಸ್ಕಾರ, ನಾನು ಸಣ್ಣೊಂಡ ವಿನಯ್ ಅಯ್ಯಪ್ಪ ಅಂತ. ನಾನು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆಟೋಟ ಕಾರ್ಯಕ್ರಮ ಹಾಗೂ ಕ್ರೀಡಾ ಸಮಿತಿಯ ಸದಸ್ಯನಾಗಿದ್ದೀನಿ. ಇಲ್ಲಿ 15ಕ್ಕೆ 17ಕ್ಕೆ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮ ನಡೀತದೆ. ಹಾಗೆ ಆವತ್ತಿನ ದಿವಸ ನಾವು ಶಾಲೆಯಲ್ಲಿ ವಿವಿಧ ಕ್ರೀಡೆಗಳ ಆಟೋಟ ಸ್ಪರ್ಧೆಯನ್ನು ಮಡಗಿದ್ದೀವಿ. ಟಗ್ ಆಫ್ ವಾರ್, ವಾಲಿಬಾಲ್ ಮತ್ತು ಪುರುಷರಿಗೂ ಮಹಿಳೆಯರಿಗೂ, ಹಾಗೂ ಬಾಂಬಿಂಗ್ ಇನ್ the city ಮತ್ತು ಇತರ ಕ್ರೀಡಾ, ಸ್ಲೋ ಬೈಕ್ ರೇಸ್ ಮತ್ತು ಇತರ ಕ್ರೀಡೆಗಳು ಇವೆ. ಹಾಗೆ ಜನ ಸ್ಪಂದನೆಯೂ ಮಾಡ್ತಿದ್ದಾರೆ. 15ಕ್ಕೆ ವಾಲಿಬಾಲ್ ಮತ್ತು ಟಗ್ ಆಫ್ ವಾರ್ ನಡೀತದೆ. ಹಾಗೂ ಅದರ ಫೈನಲ್ಸ್ ಅಂದರೆ ಫೈನಲ್ಸು ಭಾನುವಾರ 17ನೇ ತಾರೀಕು. ಯಾವುದೇ ಕ್ರೀಡೆ ಆದರೂ ಅದರ ಫೈನಲ್ಸ್ಗಳು 17ಕ್ಕೆ ನಡೀತದೆ. ಹಾಗೆ ಎಲ್ಲರೂ ಬಂದು ಈ ಮಾಯಮುಡಿಯ ಆಗಲಿ, ಪೊನ್ನಂಪೇಟೆ ಪಂಚಾಯತಿ ಲೆವೆಲ್ ಆಗಲಿ, ಪಂಚಾಯತಿಯ ಇದಾಗಲಿ, ಎಲ್ಲರೂ ಬಂದು ಭಾಗವಹಿಸ್ತಾರೆ. ಹಾಗೆ ಎಲ್ಲ ಬಂದು ಸಹಕರಿಸಬೇಕು. ಎಲ್ಲರೂ ಬನ್ನಿ, ವಿಜೃಂಭಣೆಯಿಂದ ಆಚರಣೆ ಮಾಡೋಣ.
ನಾನು ಪುಚ್ಚಿಮಾಡ ರಾಯ್ ಮಾದಪ್ಪ, ಈ ಶಾಲೆಯ ಕ್ರೀಡೆಯ ಅಧ್ಯಕ್ಷನಾಗಿ ಈಗ ನಾನು ನೇಮಕ ಮಾಡಿದ್ದಾರೆ. ಹಾಗೆ ನಮ್ಮ ಶಾಲೆಗೆ 100ನೇ ವರ್ಷ ತುಂಬುತ್ತಾ ಬಂದಿದೆ. ಹಾಗೆಯೇ 100ನೇ ಶತಮಾನೋತ್ಸವದಲ್ಲಿ ಸುಮಾರು ಹೊರಗಿನಿಂದ ಹಳೆಯ ವಿದ್ಯಾರ್ಥಿಗಳೆಲ್ಲ ಆಗಮಿಸ್ತಿದ್ದಾರೆ. ಹಾಗೆಯೇ ಕ್ರೀಡಾ ವ್ಯವಸ್ಥೆಯನ್ನು ಸಹ ಇಟ್ಕೊಂಡಿದ್ದೀವಿ. 15ನೇ ತಾರೀಕಿಗೆ ವಾಲಿಬಾಲ್ ಪಂದ್ಯಾಟ ಹಾಗೂ ಹಗ್ಗ ಜಗ್ಗಾಟ, ಹಾಗೆಯೇ ಇತರ ಏನಾದರೂ ಪ್ರೋತ್ಸಾಹಗಳನ್ನು ಇಟ್ಟುಕೊಂಡಿದ್ದಾರೆ. ನಮ್ಮ ಶಾಲೆಯ ಪರವಾಗಿ ನೀವೆಲ್ಲರೂ ದಯವಿಟ್ಟು ಆಗಮಿಸಿ ನಮ್ಮ ಇದಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಶತಮಾನೋತ್ಸವ ಶಾಲೆಯ ಅಂಗವಾಗಿ 16 ಮತ್ತು 17ರಂದು ದೊಡ್ಡ ಮಟ್ಟದ ಎಲ್ಲ ಕಾರ್ಯಕ್ರಮಗಳನ್ನು ಸುಮಾರಾಗಿ ಇಟ್ಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ 16 ಮತ್ತು 17ರಂದು ಆಗಮಿಸಿ ನಮ್ಮ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಾನು ಈ ಶಾಲೆಯ ಮುಖ್ಯ ಶಿಕ್ಷಕಿ ಜಯಮ್ಮ HC. ಈ ಶಾಲೆಗೆ ಇತ್ತೀಚೆಗೆ ನಾನು ಬಂದಿದ್ದು. ನಾನು ಬಂದ ಸಂದರ್ಭದಲ್ಲಿ ಈ ಒಂದು ಶತಮಾನೋತ್ಸವ ಆರಂಭವಾಗಿದ್ದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಒಂದು ಶತಮಾನೋತ್ಸವ 16, 17ನೇ ತಾರೀಕಿನಂದು ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸಹೋದ್ಯೋಗ ಮಿತ್ರರು ಹಾಗೂ ನನ್ನ SDMCಯ ಸರ್ವ ಸದಸ್ಯರು, ಸಲಹಾ ಸಮಿತಿಯ ಸದಸ್ಯರು ಹಾಗೂ ಊರಿನ ಗಣ್ಯರು ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಸುಗಮವಾಗಿ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತೇನೆ.
ನಾನು ಲಾವಣ್ಯ ಅಂತ. ನಾನು ಇಂಗ್ಲೀಷ್ ಶಿಕ್ಷಕಿ. ನಾನು ಈ ಶಾಲೆಗೆ ಶಿಕ್ಷಕಿಯಾಗಿ ಬಂದು ಒಂದು ವರ್ಷ ಆಯಿತು. ನಾನಿಲ್ಲಿ ಮಕ್ಕಳಿಗೆ ಇಂಗ್ಲೀಷ್ ತೊಗೊಳ್ತೀನಿ, ಎಲ್ಲ ಕ್ಲಾಸಿನ ಮಕ್ಳಿಗೂ. ಇಂಗ್ಲೀಷಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ. ನಾವೇನೇ ಆ್ಯಕ್ಟಿವಿಟಿ ಮಾಡಿಸಿದ್ರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಕಲಿಯೋಕ್ಕೆ ತುಂಬ ಆಸಕ್ತಿ ಇದೆ ಈ ಮಕ್ಕಳಿಗೆ. ನಾನು ಮುಂಚೆ ಪ್ರೈವೇಟಲ್ಲಿ ಮಾಡಿ ಗೌರ್ಮೆಂಟಿಗೆ ಬಂದಾಗ, ಗೌರ್ಮೆಂಟ್ ಶಾಲೆಗೆ ಬಂದಾಗ ನಾನು ಮಕ್ಕಳನ್ನ ಎಷ್ಟು ಡಲ್ ಇರ್ತಾರೋ ಅಂತ ಅಂದ್ಕೊಂಡೆ. ಆದರೆ ನಾನು ಅಂದ್ಕೊಂಡಿದ್ದು ತಪ್ಪು ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದೆ. ಮಕ್ಕಳು ತುಂಬಾ ಶಾರ್ಪಾಗಿದ್ದಾರೆ. ಸ್ಪೋಕನ್ ಇಂಗ್ಲೀಷ್ ಕೂಡ ನಾವು ಮಾಡ್ತಾ ಇದ್ದೀವಿ. ಮಕ್ಕಳು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಈ ಶಾಲೆಗೆ ಬಂದು ಕೆಲಸ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ.
ಶಿಕ್ಷಕರು ನಮ್ಮೊಟ್ಟಿಗೆ ಸತ್ಯ ಅವರಿದ್ದಾರೆ. ಇಲ್ಲಿಯ PT teacher, ಮಕ್ಕಳ ಬೆಳವಣಿಗೆಗೆ ಪೂರಕವಾದಂಥ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಶತಮಾನೋತ್ಸವ ಸಂಭ್ರಮದಲ್ಲೂ ಕೂಡ ಇದ್ದಾರೆ. ಸರ್, ಮಕ್ಕಳು ಯಾವ ರೀತಿ ಸಪೋರ್ಟಿಂಗ್ ಆಗಿ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ ಅಂತ?
ನಮಸ್ಕಾರ. ಇದೇ ತಾರೀಕು 16 ಮತ್ತು 17ನೇ ತಾರೀಕಿನಂದು ನಾವು ಶತಮಾನೋತ್ಸವವನ್ನು ಆಚರಿಸಲಿಕ್ಕೆ ನಿರ್ಧರಿಸಿದ್ದೇವೆ. ಈ ಒಂದು ಶತಮಾನೋತ್ಸವ ಆಚರಣೆಯಲ್ಲಿ ನಮ್ಮ ಊರಿನವರು, ನಮ್ಮ ಅಭಿವೃದ್ಧಿ ಸಮಿತಿಯವರು ಮತ್ತು ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಕೂಡ ನಾವು ತೊಡಗಿಸಿಕೊಂಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗಾಗಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಪತ್ರಕರ್ತರಿರ್ಬೋದು, ವಿದ್ಯಾರ್ಥಿಗಳು, ನಮ್ಮ ಊರಿನ ಪ್ರತಿಯೊಬ್ಬರು ಕೂಡ ಇಲ್ಲಿ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.